ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಪ್ರಮುಖ ಪ್ರಶಸ್ತಿಗಳ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ, ಮುಂಬರುವ ಎಲ್ಲ ಪರೀಕ್ಷೆಗಳಿಗೆ ತುಂಬ ಇಂಪಾರ್ಟೆಂಟ್ ಆಗಿರುವ ಸೆಷನ್ ಆಗಿದ್ದು ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ, ನೊಬೆಲ್ ಶಾಂತಿ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಸರಿಯಾದ ಉತ್ತರ option D, Maria Corina Machado. Maria Corina Machado ಅವರು ಎರಡು ಸಾವಿರದ ಇಪ್ಪತ್ತೈದರ ನೊಬೆಲ್ ಶಾಂತಿ ಪುರಸ್ಕಾರದ ವಿಜೇತರು. ಇವರು ಯಾವ ದೇಶದವರು ಕೇಳಿದ್ರೆ ವೆನಿಜುವೆಲಾ, ವೆನೆಜುವೆಲಾ ದೇಶದವರು ಇವರು. ಸೊ ಈ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನು ಪ್ರತಿ ವರ್ಷ ಕೊಡೋದು ಯಾರು ಕೇಳಿದ್ರೆ Norwegian Nobel Committee. Norwegian Nobel Committee ಇದೆಯಲ್ಲ, ಪ್ರತಿ ವರ್ಷ ವಿಶ್ವದಲ್ಲಿ ಶಾಂತಿಯನ್ನು ಮೂಡಿಸುವ ಸಂದ ಉದ್ದೇಶದಿಂದ ಕೊಡುಗೆಯನ್ನು ನೀಡಿರುವಂಥವರಿಗೆ ನೊಬೆಲ್ ಶಾಂತಿ ಅವಾರ್ಡನ್ನು ಕೊಡ್ತಾರೆ. ಈ ಒಂದು ನೊಬೆಲ್ ಪ್ರಶಸ್ತಿ ಹನ್ನೊಂದು ಮಿಲಿಯನ್ ಸ್ವೀಡಿಷ್ ಕ್ರೋನರ್ನ ಒಳಗೊಂಡಿರುತ್ತೆ. ಮೊತ್ತ ಹನ್ನೊಂದು ಮಿಲಿಯನ್ ಸ್ವೀಡಿಷ್ ಕ್ರೋನರ್ ಹಣವನ್ನು ಒಳಗೊಂಡಿರುತ್ತೆ. ಮತ್ತು ಈ ಮರಿಯಾ ಕೊರಿನಾ ಮಚಾಡೋ ಇದಾರಲ್ಲ, ಇವ್ರಿಗೆ ಯಾಕೆ ಈ ಅವಾರ್ಡನ್ನು ಕೊಟ್ಟರು ಕೇಳಿದ್ರೆ, ಇವರು ವೆನೆಜುವೆಲಾದಲ್ಲಿ ಲೋಕತಂತ್ರ ಅಂದರೆ ಪ್ರಜಾಪ್ರಭುತ್ವ ಸ್ಥಾಪನೆಗಾಗಿ ಪ್ರಜಾಪ್ರಭುತ್ವ ಸ್ಥಾಪನೆಗೆ ಹೋರಾಟ ಮಾಡಿರ್ತಾರೆ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದರ ನೊಬೆಲ್ ಪ್ರಶಸ್ತಿಗಳ ಬಗ್ಗೆ ಕಂಪ್ಲೀಟ್ ಆಗಿ ಎಲ್ಲ ಆರು ನೊಬೆಲ್ ಪ್ರಶಸ್ತಿಗಳ ಬಗ್ಗೆ ಸಂಪೂರ್ಣ ವಿವರಣೆಯನ್ನು ಹೊಂದಿರುವಂಥ ಒಂದು ಸ್ಪೆಷಲ್ ವಿಡಿಯೋವನ್ನು ಮಾಡಿದ್ದೀವಿ. ಆ ವಿಡಿಯೋವನ್ನು ನೋಡಿ, ನಮ್ಮ ಚಾನಲ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಭ್ಯ ಇದೆ. ಸೊ ನೊಬೆಲ್ ಪುರಸ್ಕಾರದ ಬಗ್ಗೆ ಕಂಪ್ಲೀಟ್ ಆಗಿ ಇನ್ಫಾರ್ಮೇಷನ್ ಇರುವಂಥ ವಿಡಿಯೋ, ಆ ವಿಡಿಯೋ ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ಕ್ವಶನ್ಗೆ ಹೋಗ್ತಾ ಇದ್ದೀನಿ. ರೇಮನ್ ಮ್ಯಾಗ್ಸೆಸೆ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದೆ, ನೋಟ್ ಮಾಡ್ಕೊಳ್ಳಿ. ಸರಿಯಾದ ಉತ್ತರ ಎಜುಕೇಟ್ ಗರ್ಲ್ಸ್ ಎನ್ನುವಂಥ ಸಂಸ್ಥೆ. ಎಜುಕೇಟ್ ಗರ್ಲ್ಸ್ ಎನ್ನುವಂಥ ಸಂಸ್ಥೆ ಎರಡು ಸಾವಿರದ ಇಪ್ಪತ್ತೈದರ ರೇಮನ್ ಮ್ಯಾಗ್ಸೆಸೆ ಪುರಸ್ಕಾರವನ್ನು ಪಡ್ಕೊಳ್ತು. ಇದು ಈ ಪ್ರಶಸ್ತಿ ಪಡೆದ ಮೊದಲ ಭಾರತೀಯ ಸಂಸ್ಥೆ. ಈ ಪ್ರಶಸ್ತಿ ಪಡೆದ ಮೊದಲ ಭಾರತೀಯ ಸಂಸ್ಥೆ ಯಾವುದು ಸಂಸ್ಥೆ? ಎಜುಕೇಟ್ ಗರ್ಲ್ಸ್ ಎನ್ನುವಂಥ ಸಂಸ್ಥೆ. ಸೊ ಏನು ಇದರ ಉದ್ದೇಶ, ಇದರ ಕಾರ್ಯಚಟುವಟಿಕೆಗಳಿಗೆ ಏನು ಕೇಳಿದ್ರೆ, ಹೆಸರಲ್ಲೇ ಇರುವ ಹಾಗೆ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಉತ್ತೇಜನವನ್ನು ನೀಡುವುದು.
ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಉತ್ತೇಜನ ನೀಡುವಂತಹ ಎಜುಕೇಟ್ ಗರ್ಲ್ಸ್ ಎನ್ನುವಂತಹ ಸಂಸ್ಥೆಗೆ ಮೊಟ್ಟ ಮೊದಲಿಗೆ ಭಾರತದಲ್ಲಿ ಭಾರತಕ್ಕೆ ರೇಮನ್ ಮ್ಯಾಗ್ಸಸೆ ಅವಾರ್ಡ್ ಪಡೆದ ಸಂಸ್ಥೆ ಎನ್ನುವಂಥ ಕೀರ್ತಿ ಪಡೆದುಕೊಳ್ತು. ದಾದಾ ಸಾಹೇಬ್ ಫಾಲ್ಕೆ ಪುರಸ್ಕಾರ ಎರಡ್ ಸಾವಿರದ ಇಪ್ಪತ್ತ್ಮೂರರ ವಿಜೇತರು ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ ಮೋಹನ್ ಲಾಲ್. ಇದನ್ನು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೀಡಲಾಯಿತು. ಸೊ ಸಿನಿಮಾ ಕ್ಷೇತ್ರಕ್ಕೆ ನೀಡುವ ಅತಿ ದೊಡ್ಡ ಪುರಸ್ಕಾರ ಇದು. ಸಿನಿಮಾ ಕ್ಷೇತ್ರದ ಅತ್ಯುನ್ನತ ಪುರಸ್ಕಾರ ಇದು, ಅತ್ಯುನ್ನತ ಪುರಸ್ಕಾರ. ಸೊ ಮೋಹನ್ ಲಾಲ್ ಅವರಿಗೆ ಅವರ ಜೀವಮಾನ ಸಾಧನೆಗಾಗಿ life time achievement life time achievement in cinema field, ಜೀವಮಾನ ಸಾಧನೆಗಾಗಿ ಈ ಪ್ರಶಸ್ತಿಯನ್ನು ನೀಡಲಾಯಿತು. ಈ ಪ್ರಶಸ್ತಿ ಯಾವಾಗ ನೀಡಿದ್ರು ಕೇಳಿದ್ರೆ ಎಪ್ಪತ್ತೊಂದನೇ ರಾಷ್ಟ್ರೀಯ ಸಿನಿಮಾ ಫೆಸ್ಟಿವಲ್ನಲ್ಲಿ ನೀಡಲಾಯಿತು. ಎಪ್ಪತ್ತೊಂದನೇ ರಾಷ್ಟ್ರೀಯ ನ್ಯಾಷನಲ್ ಸಿನಿಮಾ ಫೆಸ್ಟಿವಲ್ ಸಿನಿಮಾ ಮಹೋತ್ಸವದಲ್ಲಿ ನೀಡಲಾಯಿತು. ವಿ ಕೆ ಗೋಕಾಕ್ ಅವಾರ್ಡ್ ಎರಡ್ ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಸರಿಯಾದ ಉತ್ತರ Ananda V Patil. V K Gokak award ಎರಡ್ ಸಾವಿರದ ಇಪ್ಪತ್ತೈದರ ವಿಜೇತರು. ಮಿಸಸ್ ಯೂನಿವರ್ಸ್ ಎರಡ್ ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಕನ್ಫ್ಯೂಸ್ ಮಾಡ್ಕೊಬೇಡಿ, ಇದು ತುಂಬ ಇದಾವೆ ಇದರಲ್ಲಿ. Miss World, Miss Universe, Missus World, Missus Universe ಇದೆ. ಸೊ ಇದು Missus Universe. So Missus Universe ಎರಡ್ ಸಾವಿರದ ಇಪ್ಪತ್ತೈದರ ವಿಜೇತರು Sherry Singh. Option C is the right answer, Sherry Singh. ಈ ಪ್ರಶಸ್ತಿಗೆ ಭಾಜನರಾದ ಮೊದಲ ಭಾರತೀಯ ಮಹಿಳೆಯವರು, ಮೊದಲ ಭಾರತೀಯ ಮಹಿಳೆ ಮಿಸಸ್ ಯೂನಿವರ್ಸ್ ಪ್ರಶಸ್ತಿಗೆ ಆಯ್ಕೆಯಾದ ಮೊದಲ ಭಾರತೀಯ ಮಹಿಳೆ ಶೆರ್ರಿ ಸಿಂಗ್. ಸೊ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಸೊ ಇದು ಇವರಿಗೆ ನಲವತ್ತೆಂಟನೇ ಮಿಸಸ್ ಯೂನಿವರ್ಸ್ ಪ್ರಶಸ್ತಿ ಸಿಕ್ತು. ಸೊ ಈ ವರ್ಷ ನಡೆದಿದ್ದು ಎಷ್ಟನೇದು? ನಲವತ್ತೆಂಟನೇ ಮಿಸಸ್ ಯೂನಿವರ್ಸ್ ಪ್ರಶಸ್ತಿಯಾಗಿತ್ತು. ಇದು ಮೊದಲ ಭಾರತೀಯ ಮಹಿಳೆಯಾಗಿ ಶೆರ್ರಿ ಸಿಂಗ್ ಅವರಿಗೆ ಸಿಕ್ತು. ಸೊ ಇದು ಫಿಲಿಪೈನ್ಸ್ ದೇಶದ ಮನಿಲಾದಲ್ಲಿ ನಡೀತು. ಫಿಲಿಪೈನ್ಸ್ ದೇಶದ ರಾಜಧಾನಿ ಮನಿಲಾದಲ್ಲಿ ನಡೆಯಿತು.
ಎಂಬತ್ತೆರಡನೇ ವೆನಿಸ್ ಅಂತಾರಾಷ್ಟ್ರೀಯ ಫಿಲ್ಮ್ ಫೆಸ್ಟಿವಲ್ನಲ್ಲಿ ಬೆಸ್ಟ್ ಡೈರೆಕ್ಟರ್ ಅವಾರ್ಡ್ ಪ್ರಶಸ್ತಿ ಪಡೆದವರು ಯಾರು? ಸರಿ ಉತ್ತರ Anuparna Roy. Option D is the right answer, Anuparna Roy. So ಈ ಒಂದು ಪ್ರಶಸ್ತಿ ಪಡೆದ ಮೊದಲ ಭಾರತೀಯ ಮಹಿಳಾ ಪ್ರೊಡ್ಯೂಸರ್ ಇವರು. ಮೊದಲ ಭಾರತೀಯ ಮಹಿಳಾ ನಿರ್ಮಾಪಕರು, ಮಹಿಳಾ ಪ್ರೊಡ್ಯೂಸರ್ ಯಾರು? ಅನುಪರ್ಣಾ ರಾಯ್, ಮೊದಲ ನಿರ್ಮಾಪಕರು ಇವರು. ಸೊ ಇವರಿಗೆ ಅನುಪರ್ಣಾ ರಾಯ್ ಇದಾರಲ್ಲ, ಇವರಿಗೆ ಸಾಂಗ್ಸ್ ಆಫ್ ಫಾರ್ಗಟನ್ ಟ್ರೀಸ್ ಮೂವಿಗೆ ಈ ಪ್ರಶಸ್ತಿ ಸಿಕ್ತು. ಸಾಂಗ್ಸ್ ಆಫ್ ಫಾರ್ಗಟನ್ ಟ್ರೀಸ್ ಈ ಒಂದು ಮೂವಿಗೆ ಈ ಸಿನಿಮಾ ಸಿಕ್ತು, ಈ ಒಂದು ಪ್ರಶಸ್ತಿ ಸಿಕ್ತು. ಕ್ಯಾಮಲ್ ಇಂಟರ್ನ್ಯಾಷನಲ್ ಅವಾರ್ಡ್ ಎರಡು ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಸರಿಯಾದ ಉತ್ತರ Yunus Ahmed. Option B is the right answer, Yunus Ahmed. Pritzker architecture award ಎರಡು ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ವಾಸ್ತುಶಿಲ್ಪದ ಒಂದು ಪ್ರಶಿ ಪ್ರತಿಷ್ಠಿತ ಪ್ರಶಸ್ತಿ ಇದು. ವಾಸ್ತುಶಿಲ್ಪ ಕ್ಷೇತ್ರಕ್ಕೆ ನೀಡುವಂತಹ ಒಂದು ಪ್ರತಿಷ್ಠಿತ ಪ್ರಶಸ್ತಿ ಪ್ರಿಟ್ಸ್ಕರ್ ಆರ್ಕಿಟೆಕ್ಚರ್ ಅವಾರ್ಡ್. ಸೊ ಇದರ ವಿಜೇತರು ಯಾರು ಕೇಳಿದ್ರೆ Liu Jiakun. Liu Jiakun, option A is the right answer. ಇವ್ರು ಯಾವ ದೇಶದವರು ಕೇಳಿದ್ರೆ ಚೀನಾ ದೇಶದವರು. ಮೇ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಪಡೆದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಸಿ, ಎ ಮತ್ತು ಬಿ ಇಬ್ಬರು, ಗುಲ್ಜಾರ್ ಮತ್ತು ಜಗದ್ಗುರು ರಾಮಭದ್ರಾಚಾರ್ಯ. ಇವರಿಬ್ಬರಿಗೂ ಕೂಡ ಐವತ್ತೆಂಟನೇ ರಾಷ್ಟ್ರೀಯ ಇದು ಜ್ಞಾನಪೀಠ ಪ್ರಶಸ್ತಿ ಇದು ನೋಟ್ ಮಾಡ್ಕೊಳ್ಳಿ, ಯಾಕಂದ್ರೆ ಐವತ್ತೊಂಬತ್ತನೇದು ಕೂಡ ನೀಡಲಾಗಿದೆ ಇವತ್ತು ಇದೇ ವರ್ಷ, ಕನ್ಫ್ಯೂಸ್ ಮಾಡ್ಕೋಬಾರ್ದು. ಐವತ್ತೆಂಟನೇ ಜ್ಞಾನಪೀಠ ಪ್ರಶಸ್ತಿ ಅಂದಾಗ ಗುಲ್ಜಾರ್ ಮತ್ತು ಜಗದ್ಗುರು ರಾಮಭದ್ರಾಚಾರ್ಯ. ನರಸಿಂಹರಾವ್ ಸ್ಮೃತಿ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಸರಿ ಉತ್ತರ ಮನಮೋಹನ್ ಸಿಂಗ್. ಸೊ ಇದು ಅರ್ಥಶಾಸ್ತ್ರಕ್ಕೆ ನೀಡಲಾಗುವಂತಹ, ಅರ್ಥಶಾಸ್ತ್ರ ಕ್ಷೇತ್ರಕ್ಕೆ ಕ್ಷೇತ್ರಕ್ಕೆ ನೀಡುವ ಪ್ರಶಸ್ತಿ, ಅರ್ಥಶಾಸ್ತ್ರ ಕ್ಷೇತ್ರಕ್ಕೆ ನೀಡುವ ಪ್ರಶಸ್ತಿಯಾಗಿದೆ ಇದು. ಯಾವುದು? ನರಸಿಂಹರಾವ್ ಸ್ಮೃತಿ ಪುರಸ್ಕಾರ. ಪ್ರೈಮ್ ಟೈಮ್ ಎಮಿ ಅವಾರ್ಡ್ ಎರಡು ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಸರಿಯಾದ ಉತ್ತರ the pit ಎನ್ನುವಂತಹ ಮೂವಿ, ವಿಜೇತ ಸಿನಿಮಾ the pit ಎನ್ನುವಂಥ ಮೂವಿ ಇದು. ಇದರಲ್ಲಿ ಇನ್ನಿತರ ಪ್ರಶಸ್ತಿಗಳು ಸಿಕ್ತು. ಇದು ಆ್ಯಕ್ಚುಲಿ ವೆಬ್ ಸೀರೀಸ್ ಇದು. ಸೊ ಇದರಲ್ಲಿ ಕಾಮಿಡಿ ಸೀರೀಸ್ಗೆ the shadow the sorry the studio ಕಾಮಿಡಿ ವೆಬ್ ಸೀರೀಸ್ಗೆ the studio ಎನ್ನುವಂತಹ ವೆಬ್ ಸೀರೀಸ್ಗೆ ಸಿಕ್ತು. ಹಾಗೆಯೇ ಬೆಸ್ಟ್ ಆ್ಯಕ್ಟರ್ ಅವಾರ್ಡ್ ಯಾರಿಗೆ ಸಿಕ್ತು ಕೇಳಿದ್ರೆ ನೋವಾ ವಾಯಿಲ್. ನೋವಾ ವಾಯಿಲ್ಗೆ ಬೆಸ್ಟ್ ಆ್ಯಕ್ಟರ್ ಅವಾರ್ಡ್ ಸಿಕ್ತು. ಬೆಸ್ಟ್ ಆ್ಯಕ್ಟ್ರೆಸ್ ಬ್ರಿಟ್ ಲೋಹರ್ ಅವರಿಗೆ ಸಿಕ್ತು, ಬೆಸ್ಟ್ ಆ್ಯಕ್ಟ್ರೆಸ್ ಅವಾರ್ಡ್ ಸಿಕ್ತು. ಪ್ರತಿಷ್ಠಿತ Holy Medal two thousand twenty five ಇದರ ವಿಜೇತರು ಯಾರು? Holy Medal two thousand twenty five so ಇದರ ವಿಜೇತರು Baba Kalyani. Option D is the right answer. Miss Universe India ಎರಡು ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? Miss Universe India two thousand twenty five ವಿಜೇತರು ಮಣಿಕಾ ವಿಶ್ವಕರ್ಮ. ವೆರಿ ವೆರಿ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ ಕ್ವಶನ್. ಮಣಿಕಾ ವಿಶ್ವಕರ್ಮ ರಾಜಸ್ಥಾನದ ಜೈಪುರದವರು, ರಾಜಸ್ಥಾನದ ಜೈಪುರದವರು. ಲೋಕಮಾನ್ಯ ತಿಲಕ್ ರಾಷ್ಟ್ರೀಯ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಸರಿಯಾದ ಉತ್ತರ Nitin Gadkari. Option B is the right answer. Global M S Swaminathan Prize for Food and Peace ಎರಡು ಸಾವಿರದ ಇಪ್ಪತ್ತೈದು ಈ ಪ್ರಶಸ್ತಿ ವಿಜೇತರು ಯಾರು? ಸರಿಯಾದ ಉತ್ತರ option D Ademola A Adenle. So Ademola A Adenle ಇದಾರಲ್ಲ, ಇವರು ನೈಜೀರಿಯಾ ದೇಶದವರು. ನೈಜೀರಿಯಾ ದೇಶದವರು. ಇವರು ಆಹಾರದ ಬಗ್ಗೆ ಅವೇರ್ನೆಸ್ ಮೂಡಿಸಿರುವಂತಹ ಒಂದು ವಿಷಯಕ್ಕೋಸ್ಕರ Global M S Swaminathan Prize for Food and Peace award ಸಿಕ್ತು. ಈ ಪ್ರಶಸ್ತಿ ನೀಡಿದವರು ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ನೆಲ್ಸನ್ ಮಂಡೇಲಾ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಸರಿಯಾದ ಉತ್ತರ ಆಪ್ಷನ್ ಸಿ ಎ ಮತ್ತು ಬಿ ಇಬ್ಬರು, ಬ್ರೈನ್ ರೆನಾಲ್ಡ್ಸ್ ಮತ್ತು ಕೆನಡಿ ಒಡೇಡಿ. ಇವರಿಬ್ಬರಿಗೂ ಸೇರಿ ಎರಡು ಸಾವಿರದ ಇಪ್ಪತ್ತೈದರ ನೆಲ್ಸನ್ ಮಂಡೇಲಾ ಪುರಸ್ಕಾರ ದೊರೆಯಿತು. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಪ್ರತಿಷ್ಠಿತ G P Birla Memorial Award ವಿಜೇತರು ಯಾರು? ಸರಿಯಾದ ಉತ್ತರ ವಿ ನಾರಾಯಣನ್, ಇಸ್ರೋ ಅಧ್ಯಕ್ಷರಾದ ವಿ ನಾರಾಯಣನ್. ಈ ಕೆಳಗಿನ ಯಾರು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ Officer of the Order of the Star ಪ್ರಶಸ್ತಿಯನ್ನು ಪಡೆದುಕೊಂಡರು? ಸರಿಯಾದ ಉತ್ತರ ನರೇಂದ್ರ ಮೋದಿ ಅವರು. ಸೊ ಏನಿದು Officer of the Order of the Star ಅನ್ನೋದು ಪ್ರಶಸ್ತಿ ಕೇಳಿದ್ರೆ ಘಾನಾ ದೇಶದ ಸರ್ವೋಚ್ಚ ನಾಗರಿಕ ಪುರಸ್ಕಾರ ಇದು.
ಘಾನಾ ದೇಶದ ಹೈಯೆಸ್ಟ್ ಸಿವಿಲಿಯನ್ ಆನರ್, ಸರ್ವೋಚ್ಚ ನಾಗರಿಕ ಪುರಸ್ಕಾರವಾಗಿದೆ. ಯಾವುದು? The Officer of the Order of the Star ಎನ್ನುವಂಥ ಅವಾರ್ಡ್. ಇದನ್ನು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ನೀಡಲಾಯಿತು. ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ವಿಜೇತರು ಯಾರು? ಬೂಕರ್ ಎರಡು ಸಾವಿರದ ಇಪ್ಪತ್ತೈದರ ವಿಜೇತರು ಆಪ್ಷನ್ ಎ ಬಾನು ಮುಷ್ತಾಕ್. ಬಾನು ಮುಷ್ತಾಕ್ ಅವರ ಹಾರ್ಟ್ ಲ್ಯಾಂಪ್ಸ್ ಎನ್ನುವಂಥ ಕೃತಿಗೆ ಈ ಒಂದು ಪ್ರಶಸ್ತಿ ಸಿಕ್ತು. ಇದನ್ನು ಇಂಗ್ಲೀಷಿಗೆ ಅನುವಾದ ಮಾಡಿದ್ದು ದೀಪಾ ಬಸ್ತಿ, ಟ್ರಾನ್ಸ್ಲೇಟರ್, ಅನುವಾದಕಿ. ಸೊ ಈ ಪ್ರಶಸ್ತಿ ಪಡೆದ ಮೊದಲ ಕನ್ನಡತಿ ಬಾನು ಮುಷ್ತಾಕ್ ಅವರು. ಬಾನು ಮುಷ್ತಾಕ್ ಅವರ ಹಾರ್ಟ್ ಲ್ಯಾಂಪ್ ಕೃತಿಗೆ ಈ ಒಂದು ಪ್ರಶಸ್ತಿ ಸಿಕ್ತು. ಮಿಸ್ ವರ್ಲ್ಡ್ ಎರಡು ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ನಾನು ಆಗಲೇ ಅದಕ್ಕೆ ಹೇಳಿದೆ, ಮಿಸ್ ವರ್ಲ್ಡ್ ಬೇರೆ, ಮಿಸಸ್ ವರ್ಲ್ಡ್ ಬೇರೆ, ಸೊ ವಿಶ್ವ ಈ ಥರ ಬೇರೆ ಬೇರೆ ಇರುತ್ತೆ ಅಂತೇಳಿ. ಸೊ ಮಿಸ್ ವರ್ಲ್ಡ್ ಎರಡು ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು ಕೇಳಿದ್ರೆ ಓಪಲಾ ಸುಚತಾ ಚೌಂಗಶ್ರೀ. ಇವರು ಥೈಲ್ಯಾಂಡ್ ದೇಶದವರು. ಓಪಲಾ ಸುಚತಾ ಚೌಂಗಶ್ರೀ ಇವರು ಮಿಸ್ ವರ್ಲ್ಡ್ ಎರಡು ಸಾವಿರದ ಇಪ್ಪತ್ತೈದರ ವಿಜೇತರು. ಐವತ್ತೊಂಬತ್ತನೇ ಜ್ಞಾನಪೀಠ ಪ್ರ ಪುರಸ್ಕಾರ ವಿಜೇತರು ಯಾರು? ನಾನು ಅದಕ್ಕೆ ಹೇಳಿದೆ, ಐವತ್ತೆಂಟು ಬೇರೆ ಐವತ್ತೊಂಬತ್ತು ಬೇರೆ, ಎರಡನ್ನೂ ಈ ವರ್ಷನೇ ನೀಡಿದ್ರು ಅಂತೇಳಿ. ಸೊ ಐವತ್ತೆಂಟನೇದು ಗೊತ್ತಿದೆ ನಿಮಗೆ, ರಾಮಭದ್ರಾಚಾರ್ಯ ಅವರಿಗೆ ಮತ್ತು ಗುಲ್ಜಾರ್ ಅವರಿಗೆ ನೀಡಿದರು. ಐವತ್ತೊಂಬತ್ತನೇ ಜ್ಞಾನಪೀಠ ಪ್ರಶಸ್ತಿ ಯಾರಿಗೆ ನೀಡಿದ್ರು ಕೇಳಿದ್ರೆ option C Vinod Kumar Shukla. So Vinod Kumar Shukla ಇದಾರಲ್ಲ, ಇವರು ಛತ್ತೀಸ್ಗಢ ರಾಜ್ಯದವರು. ಎಕ್ಸಾಮಲ್ಲಿ ಕೇಳ್ತಾರೆ, ಈ ವರ್ಷ ಐವತ್ತೊಂಬತ್ತನೇ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ವಿನೋದ್ ಕುಮಾರ್ ಶುಕ್ಲಾ ಯಾವ ರಾಜ್ಯದವರು ಕೇಳಿದ್ರೆ ಛತ್ತೀಸ್ಗಢ, ನೆನಪಿರಲಿ. ಶಸ್ತ್ರ ರಾಮಾನುಜನ್ ಪ್ರೈಸ್ ಎರಡ್ ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಸರಿಯಾದ ಉತ್ತರ ಅಲೆಕ್ಸಾಂಡರ್ ಸ್ಮಿತ್. ಸೊ ಈ ಅಲೆಕ್ಸಾಂಡರ್ ಸ್ಮಿತ್ ಇದಾರಲ್ಲ, ಇವರು ಯು ಎಸ್ ಎನವರು, ಅಮೆರಿಕದವರು. ಅಮೆರಿಕದ ನಾರ್ತ್ ವೆಸ್ಟರ್ನ್ ಯೂನಿವರ್ಸಿಟಿಯಲ್ಲಿ ಇವರು ನೀಡಿರುವಂತಹ ಮ್ಯಾಥಮೆಟಿಕ್ಸ್, ಗಣಿತಕ್ಕೆ ನೀಡಿರುವಂತಹ ಕೊಡುಗೆಗೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಶಸ್ತ್ರ ರಾಮಾನುಜನ್ ಪ್ರೈಸ್ ದೊರಕಿತು. ಮೂವತ್ನಾಲ್ಕನೇ ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಪುರಸ್ಕೃತರು ಯಾರು? ಸರಸ್ವತಿ ಸಮ್ಮಾನ್, ಸರಿಯಾದ ಉತ್ತರ Bhadresha Dasa Swami. Option D is the right answer.
ಮಿತ್ರ ವಿಭೂಷಣ ಎರಡು ಸಾವಿರದ ಇಪ್ಪತ್ತೈದು ಪ್ರಶಸ್ತಿ ವಿಜೇತರು ಯಾರು? ಸರಿಯಾದ ಉತ್ತರ ನರೇಂದ್ರ ಮೋದಿಯವರು. ಏನಿದು ಮಿತ್ರ ವಿಭೂಷಣ ಪ್ರಶಸ್ತಿ ಕೇಳಿದ್ರೆ ಇದು ಶ್ರೀಲಂಕಾ ದೇಶದ ಹೈಯೆಸ್ಟ್ ಸಿವಿಲಿಯನ್ ಆನರ್, ಶ್ರೀಲಂಕಾದ ಸರ್ವೋಚ್ಚ ನಾಗರಿಕ ಪುರಸ್ಕಾರ ಇದು. ಭಾರತದಲ್ಲಿ ಭಾರತ ರತ್ನ ಇದ್ದ ಹಾಗೆ ಸರ್ವೋಚ್ಚ ನಾಗರಿಕ ಪುರಸ್ಕಾರ ಯಾರಿಗೆ ಸಿಕ್ತು? ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ದೊರಕಿತು. ಈ ಕೆಳಗಿನ ಯಾರಿಗೆ ಜೈನ ಸಮಾಜವು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಧರ್ಮ ಚಕ್ರವರ್ತಿ ಎನ್ನುವಂಥ ಪುರಸ್ಕಾರವನ್ನು ನೀಡಿತು? ಸರಿಯಾದ ಉತ್ತರ ಆಪ್ಷನ್ ಡಿ ನರೇಂದ್ರ ಮೋದಿ ಅವರಿಗೆ. ದ್ರೌಪದಿ ಮುರ್ಮು ಅವರಿಗೆ ಈ ಕೆಳಗಿನ ಯಾವ ದೇಶದ ಪ್ರತಿಷ್ಠಿತ ಕೀ ಆಫ್ ಆನರ್ ಎನ್ನುವಂಥ ಪ್ರಶಸ್ತಿ ಸಿಕ್ತು? ಸರಿಯಾದ ಉತ್ತರ ಪೋರ್ಚುಗಲ್ ದೇಶದ ಪೋರ್ಚುಗಲ್ ದೇಶದ ಲಿಸ್ಬನ್ ನಗರದ ಪ್ರಶಸ್ತಿ ಇದು. ಲಿಸ್ಬನ್ ನಗರದ ಪ್ರತಿಷ್ಠಿತ ಪ್ರಶಸ್ತಿ ಇದು. ಪ್ರಶಸ್ತಿ ಹೆಸರು ಕೀ ಆಫ್ ಆನರ್ ಅಂತೇಳಿ. ಅಸ್ಸಾಂ ವೈಭವ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಾಗರಿಕ ಪುರಸ್ಕಾರ ಯಾರಿಗೆ ದೊರಕಿತು? ಸರಿಯಾದ ಉತ್ತರ ರಾಣಾ ಪ್ರತಾಪ ಕಲಿತಾ. ರಾಣಾ ಪ್ರತಾಪ ಕಲಿತಾ ಅವರಿಗೆ ಸಿಕ್ತು. ಸೊ ಇದು ಅಸ್ಸಾಂ ರಾಜ್ಯದ ಸರ್ವೋಚ್ಚ ನಾಗರಿಕ ಪುರಸ್ಕಾರ, ಅಸ್ಸಾಂನ ಸರ್ವೋಚ್ಚ ನಾಗರಿಕ ಪುರಸ್ಕಾರ. ಕರ್ನಾಟಕದಲ್ಲಿ ಕರ್ನಾಟಕ ರತ್ನ ಇದ್ದ ಹಾಗೆ. ರಾಮಸರ ಪುರಸ್ಕಾರ ಎರಡ್ ಸಾವಿರದ ಇಪ್ಪತ್ತೈದು ವೆಟ್ಲ್ಯಾಂಡ್ ನೀಡುವಂತಹ ಒಂದು ಅವಾರ್ಡ್ ಇದು, ವೆಟ್ಲ್ಯಾಂಡ್. ನೋಡಿ, ಎರಡ್ ಸಾವಿರದ ಇಪ್ಪತ್ತೈದರ ರಾಮಸರ ಸ್ಥಳಗಳು ಎನ್ನುವಂಥ ಒಂದು ವಿಶೇಷವಾದ ವಿಡಿಯೋವನ್ನು ನಮ್ಮ ಒಂದು ಚಾನಲ್ ನೀಡಿದ್ದೀವಿ. ಕಂಪ್ಲೀಟ್ ಇನ್ಫಾರ್ಮೇಷನ್ ಇದೆ. ಭಾರತದ ತೊಂಬತ್ಮೂರು ರಾಮಸರ ಸ್ಥಳಗಳ ಬಗ್ಗೆ ಮಾಹಿತಿ ಇರುವಂಥ ವಿಡಿಯೋ ನೋಟ್ ಮಾಡ್ಕೊಳ್ಳಿ, ಅದನ್ನು ನೋಡಿ. ಸೊ ರಾಮಸರ ಪುರಸ್ಕಾರ ಎರಡ್ ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು ಕೇಳಿದ್ರೆ ಜಯಶ್ರೀ ವೆಂಕಟೇಶನ್. ಈ ಪ್ರಶಸ್ತಿ ಪಡೆದ ಮೊದಲ ಭಾರತೀಯರು ಇವರು, ಮೊದಲ ಭಾರತೀಯ. ಗೋಲ್ಡ್ ಮರ್ಕ್ಯೂರಿ ಅವಾರ್ಡ್ ಎರಡ್ ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಸರಿಯಾದ ಉತ್ತರ ದಲಾಯಿ ಲಾಮಾ. ದಲಾಯಿ ಲಾಮಾ ಅವರು ಟಿಬೆಟ್ನ ಆಧ್ಯಾತ್ಮಿಕ ಗುರು, ಟಿಬೆಟ್ ಆಧ್ಯಾತ್ಮಿಕ ಗುರು. ಇವರಿಗೆ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಗೋಲ್ಡ್ ಮರ್ಕ್ಯೂರಿ ಅವಾರ್ಡ್ ದೊರೆಯಿತು. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿದೆ. ಎಬಲ್ ಪುರಸ್ಕಾರ ಎರಡ್ ಸಾವಿರದ ಇಪ್ಪತ್ತೈದು, ಇದನ್ನ ಗಣಿತದ ನೊಬೆಲ್ ಅಂತ ಕೂಡ ಕರೀತಾರೆ, ಗಣಿತದ ನೊಬೆಲ್.
ಸೊ ಈ ಗಣಿತದ ನೊಬೆಲ್ ಅನ್ಸ್ಕೊಂಡಂತಹ ಎಬೆಲ್ ಪುರಸ್ಕಾರ ಎರಡು ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? ಆಪ್ಷನ್ಸ್ ಈ ರೀತಿ ಇದೆ: ಉಮಾ ಚೆಟ್ಟರಿ, ಜಯಶ್ರೀ ವೆಂಕಟೇಶನ್, ಮಸಾಕಿ ಕಾಶಿವಾರ, ದಲಾಯಿ ಲಾಮಾ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.